ಬಸ್ಸೆಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆ ಬುಲ್ಸ್ದು ನಾಳೆಗಂತೂ ಮ್ಯಾಚಸ್ ಇರೋದ್ರಿಂದ ನಮ್ಮ ಬುಲ್ಸ್ನ ಮ್ಯಾಚಸ್ಸಲ್ಲಿ ಮೇನ್ ಹಾಕೊಂಡು ಫಸ್ಟ್ ಮ್ಯಾಚ್ನ ಯಾವ ರೀತಿ ಆಟ ಆಡಿದ್ರು ಅದೇ ರೀತಿಯಾಗಿ ಮೊನ್ನೆ ದಬಂಗ್ ದಿಲ್ಲಿ ಜೊತೆ ಯಾವ ರೀತಿ ವರ್ಸ್ಟ್ ಪರ್ಫಾರ್ಮೆನ್ಸ್, ವರ್ಸ್ಟಲ್ಲಿ ವರ್ಸ್ಟ್ ಕೊನೆಯಲ್ಲಿ ಆ ರೀತಿ ಕಮ್ಬ್ಯಾಕ್ ಮಾಡೋದು ಕೂಡ ಏನೂ ಉಪಯೋಗವಾಗಲಿಲ್ಲ. ಅದರಲ್ಲಿ ಮೇನ್ ಹಾಕೊಂಡು ಪ್ಲೇಯರ್ಸ್ಗಳ ಕೆಪಬಿಲಿಟಿ ಯಾವ ರೀತಿ ಇತ್ತು ಅಂತ ಹೇಳಿದರೆ ಸಿಕ್ಕಾಪಟ್ಟೆ ವೀಕ್ನೆಸ್, ಅದರಲ್ಲಂತೂ ಡಿಫೆನ್ಸ್ ಅಂತೂ ಸಿಕ್ಕಾಪಟ್ಟೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಚೇಂಜಸ್ ಆಗಲೇಬೇಕು. ಆ ರೀತಿ ಸಿಚುವೇಶನ್ ನಮ್ಮ ಬುಲ್ಸ್ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ ಒಂದಿಬ್ಬರು ಪ್ಲೇಯರ್ಸ್ಗಳು, ಅದರಲ್ಲಂತೂ ಒಬ್ಬರು ಪ್ಲೇಯರ್ಸ್ ಅಂತೂ ಇದ್ದಾರಲ್ಲ, one of the waste body ಆ ರೀತಿ ಆಗಿದೆ. ಆಲ್ರೌಂಡರ್ ಅದರಲ್ಲೂ ಹೆಸರಿಗೆ, ಆದರೆ ಅವರಿಂದ ಏನೂ ಕೂಡ ಬರ್ತಾಯಿಲ್ಲ. ಅದು ಯಾರು ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಯಾರು ಬರಬೇಕು, ಒಂದು ಚೇಂಜಸ್ ಏನು, ಅದು ಎಷ್ಟು ಚೇಂಜಸ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ ಈ ಒಂದು ವೀಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗಿನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡೋಂಥ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ಬೆಂಗಳೂರು ಬುಲ್ಸ್ಗೆ ನಾಳೆ ಏನು ಮ್ಯಾಚ್ ಇದೆ ಅದು ಕೂಡ ಸಾಲಿಡಾಗಿ ಅದರಲ್ಲೂ ಮೇನ್ ಹಾಕೊಂಡು ದಬಂಗ್ ದಿಲ್ಲಿ ಜೊತೆ ಸೋತ್ಕೊಂಡು ಬರ್ತಿರೋದ್ರಿಂದ ನಮ್ಮ ಬುಲ್ಸ್ಗಂತೂ ನಾಳೆ ಮ್ಯಾಚ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಆಟ ಆಡ್ತಾರೆ ನೋಡಬೇಕಾಗಿದೆ. ಆದರೆ ಆಟ ಆಡ್ಲಿಕ್ಕಾದರೂ ಒಳ್ಳೆ ಸ್ಟಾರ್ಟಿಂಗ್ ಸೆವೆನ್ ಹೋಗಲೇಬೇಕು. ಸ್ಟಾರ್ಟಿಂಗ್ ಸೆವೆನ್ನಲ್ಲಿ ಮೇನ್ ಹಾಕೊಂಡು ಕನ್ಸಿಡರ್ ಆಗ್ತಾರೆ. ಹೌದು, ನೆಕ್ಸ್ಟಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡ್ಕೊಳ್ಬೋದು, ಇಲ್ಲ ಅಂತಲ್ಲ. ಆದರೂ ಕೂಡ ಸ್ಟಾರ್ಟಿಂಗ್ ಸೆವೆನಲ್ಲಿ ಹೋಗಿರುವಂಥ ಪ್ಯೂರ್ ಸ್ಟಾರ್ಟಿಂಗ್ ಸೆವೆನ್ ಬೇಕೇ ಬೇಕಾಗತ್ತೆ. ಅದರಂತೂ ಚೇಂಜಸ್ಸನ್ನು ಕೊನೆ ಕೊನೆಯಲ್ಲಂತೂ ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಆ ಪ್ಲೇಯರ್ ಅಂದ್ಬಿಟ್ಟು ಮತ್ತೆ ಎಲ್ಲರನ್ನೂ ಚೇಂಜಸ್ ಮಾಡ್ತಾರೆ, ಆ ಒಬ್ಬ ಪ್ಲೇಯರ್ನ ಚೇಂಜೇ ಮಾಡಲ್ಲ ನಮ್ಮ ಬೆಂಗಳೂರು ಬುಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಅದು ಯಾರು ಅಂತ ಹೇಳಿದ್ರೆ ಎಸ್ ಧೀರಜ್ ಅವರು. ಯಾಕೆ ಧೀರಜ್ ಅವ್ರನ್ನ ಒಂದು ಕಡೆ ಹೌದು ಆಲ್ರೌಂಡರ್ ಅವ್ರ ಹೆಸರಿಗಷ್ಟೇ ಆಲ್ರೌಂಡರು, ಆದರೆ ಅವರಿಂದ ಡಿಫೆನ್ಸಲ್ಲಿ ಎಫರ್ಟ್ಸ್ಗಳು ಬರ್ತಾ ಇಲ್ಲ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಸಿಕ್ಕಾಪಟ್ಟೆ ಅಜೀಬ್ ಆಗ್ತಿರೋದು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಅವ್ರನ್ನ ಕಿತ್ತ ಹಾಕಲೇಬೇಕು. ಅವ್ರನ್ನ ಕಿತ್ತ ಹಾಕ್ರೆ ಮಾತ್ರ ನಮ್ಮ ಬೆಂಗಳೂರು ಬುಲ್ಸ್ ಆನ್ ಟಾಪಲ್ಲಿ ಹೋಗುವಂಥ ಕೇಪಬಿಲಿಟಿ ಆಗುತ್ತೆ. ವಿನ್ ಆಗ್ಲಿಕ್ಕೂ ಕೂಡ ಅವ್ರ ಜಾಗದಲ್ಲಿ ಎಷ್ಟೋ ಜನ ಮತ್ತೊಬ್ಬ ರೈಡರ್ನ ಬೇಕಾದ್ರೆ ಹಾಕೊಳ್ಳಿ, ಏನು ಬೇಜಾರು. ಯಾಕಪ್ಪ ಅಂದರೆ ರೈಡಿಂಗಲ್ಲೂ ಸ್ವಲ್ಪ ಸ್ಟ್ರಾಂಗ್ ಆಗುವಂಥ ಸಾಧ್ಯತೆ ಇರುತ್ತೆ ನಮ್ಮ ಬೆಂಗಳೂರು ಬುಲ್ಸು. ಆದರೆ ಇವರಿಂದ ಏನೂ ಕೂಡ ರೈಡಿಂಗ್ ಆಗಲಿಲ್ಲ, ರೈಡಿಂಗಲ್ಲಿ ಒಂದು ಕಡೆ ಹೈಟ್ ಅಡ್ವಾಂಟೇಜು ಯಾಕಪ್ಪ ಅಂತ ಸ್ವಲ್ಪ ಸಣ್ಣ ಇರೋದ್ರಿಂದ ಅದೇ ರೀತಿಯಾಗಿ ಇವರಿಂದ ಡಿಫೆನ್ಸಲ್ಲೂ ಕೂಡ ಎಫರ್ಟ್ಸ್ಗಳು ಬರ್ತಾ ಇಲ್ಲ. ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸಲ್ಲಿ ಸ್ಟ್ರಗಲ್ ಮಾಡೋದಂತಲೇ ಹೇಳ್ಬೋದು ದಬಂಗ್ ದಿಲ್ಲಿ ಜೊತೆಗೆ. ಆದರೆ ನಾಳೆ ಮ್ಯಾಚಲ್ಲಿ ಅದು ಸ್ವಲ್ಪ ಡಿಫೆನ್ಸ್ ಒಳ್ಳೇದು ಹಾಕೊಂಡು ಹೋಗಬೇಕು. ಅದನ್ನು ಮೇನ್ ಹಾಕೊಂಡು ಧೀರಜ್ ಅವ್ರನ್ನ ತೆಗಿಲೇಬೇಕು. ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಾಹಿಲ್ ಅವರು, ಸಾಹಿಲ್ ಸುಹಾಸ್ ಅವರು, ಸಚಿನ್ ಅವರು ಇರೋದು, ಸತ್ಯಪ್ಪ ಮೊಟ್ಟಿ ಅವ್ರನ್ನೂ ಬೇಕಾದ್ರೆ ತೆಗೆದುಕೊಂಡು ಬರ್ಬೋದು. ಎಲ್ಲ ಕೂಡ ಚಾನ್ಸಸ್ ಎಲ್ಲರೂ ನೋಡ್ತಾ ಇರೋದು. ಅದೇ ಚಂದ್ರನಾಯ್ಕ್ ಎನ್ ಅವರು ಇದ್ದಾರೆ, ನಾಯ್ಕ್ ಅವರಿದ್ದಾರೆ, ಎಲ್ಲ ಕೂಡ ಅಪರ್ಚುನಿಟಿಗಳಿಗೆ ಕಾಯ್ತಾನೆ ಇದ್ದಾರೆ. ಇವ್ರಿಗೆ ಹೆಚ್ಚಿನದಾಗಿ ಕೊಟ್ಟಂಥ ಆಟ ಆಡಲ್ಲ ಅವ್ರಿಗೆಲ್ಲ ಪ್ಲೇಯರ್ಸ್ಗಳಿಗೆ. ಅದಕ್ಕಾಗಿ ಇವ್ರಿಗೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗಬಾರ್ದು, ಬೇರೆ ಪ್ಲೇಯರ್ಸ್ಗಳಿಗೂ ಕೂಡ ಕ್ರಿಯೇಟ್ ಆಗಬೇಕು ಅಂತ ನನ್ನ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಧೀರಜ್ ಅವ್ರನ್ನ ಪ್ರಾಬಬಲ್ ಆಗಿ ಚೇಂಜಸ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡಲೇಬೇಕು ಅಂತ ನಾನು ಅನ್ಸ್ ಅನ್ನಿಸ್ತಾ ಇದೆ ಸ್ಟಾರ್ಟಿಂಗ್ ಸೆವೆನಿಂದ.
ಯಾವ ರೀತಿ ಮಾಡ್ತಾರೆ ಅದು ಬುಲ್ಸ್ ಕೋಚ್, ಅದೇ ರೀತಿ ಮ್ಯಾನೇಜ್ಮೆಂಟ್ಗೆ ಸಂಬಂಧ. ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ಧೀರಜ್ ಅವರು ಚೇಂಜ್ ಆಗಲೇಬೇಕು. ಮತ್ತು ಸಂಜಯ್ ಅವ್ರಿಗಂತೂ ಒಳ್ಳೆ ಸಾಥನ್ನ ಕೊಡುವಂಥ ಪ್ಲೇಯರ್ಸ್ಗಳನ್ನೇ ತರಬೇಕು ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಕಾರ್ನರ್ಸಲ್ಲಿ ಒಂದು ಮೇನ್ ತೊಂದರೆ ಹಾಕೊಂಡಿದೆ. ಯಾಕಪ್ಪ ಅಂತ ಹೇಳಿದರೆ ಅಂಕುಶ್ ಅವರು ಹೋದ ಮ್ಯಾಚಲ್ಲಿ ಒಂದು ಪರ್ಫಾರ್ಮೆನ್ಸ್ ಇಲ್ಲ, ಹೋದ ಮ್ಯಾಚಲ್ಲಂತೂ ಯಾರಿಂದನೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ. ಅದೇ ಫಸ್ಟ್ ಮ್ಯಾಚಲ್ಲಿ ಸ್ವಲ್ಪ ಕ್ಲಾಸಿಕ್ ಹಾಕೊಂಡು ಕಾಣಿಸುವ ಹೈಫೈ ಮಾಡಿರೋದ್ರಿಂದ. ಆದರೆ ಯೋಗೀಶ್ ಅವರು, ಎಸ್ ಗೈಸ್, ಎಕ್ಸ್ಪೆಕ್ಟೇಷನ್ ಇರುವಂಥದ್ದು ಯೋಗೀಶ್ ಅವರು. ಅಂಕುಶ್ ಅವ್ರಿಗಿಂತ ಹೆಚ್ಚಿನದಾಗಿ ಯೋಗೀಶ್ ಅವ್ರ ಮೇಲೆ ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು. ಆದರೆ ಅವರಿಂದ ಏನೂ ಕೂಡ ಒಂದೂ ಕೂಡ ಟ್ಯಾಕಲ್ ಅಂತೂ ಒಂದೂ ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ. ಸಿಕ್ಕಾಪಟ್ಟೆ ಸ್ಟ್ರಗಲ್ ಟ್ಯಾಕಲ್ಸ್ಗಳು, ಅದರಲ್ಲೂ ಟ್ಯಾಕಲ್ ಕಡೆಗೆ ಎಫರ್ಟ್ಸ್ಗಳಿಗೆ ಹೋಗ್ತಾ ಇಲ್ಲ ಯೋಗೀಶ್ ಅವರು ಹೆಚ್ಚಿನದಾಗಿ. ಯೋಗೀಶ್ ಅವ್ರ ಮೇಲೆ ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇಟ್ಟಿರೋದನ್ನು ನಾವು ರೀಚ್ ಮಾಡಲೇಬೇಕು ಅಂತ ಅನ್ನಿಸ್ತಾ ಇದೆ. ನಾಳೆ ಮ್ಯಾಚಲ್ಲಿ ಅದು ನನ್ನ ಪ್ರಕಾರ ರೀಚ್ ಮಾಡ್ತಾರೆ. ನೋಡುವ ಯಾವ ರೀತಿ ಆಟ ಆಡ್ತಾರೆ. ಅಂಕುಶ್ ಅವರು ಸ್ವಲ್ಪ ಫಾರ್ಮಲ್ಲಿ ಇರಬೇಕಾಗಿದೆ. ಅಂಕುಶ್ ಅವರು ಕೂಡ ಪ್ರತಿ ಮ್ಯಾಚಲ್ಲಾದರೂ ಅಟ್ಲೀಸ್ಟ್ ಒಂದು ಏಳರಿಂದ ಎಂಟು ಮೇನ್ ಹಾಕೊಂಡು ಟ್ಯಾಕಲ್ ಪಾಯಿಂಟ್ಸ್ಗಳನ್ನು ತೆಗೆದುಕೊಳ್ಳಬೇಕು. ಹೌದು, ಪ್ರತಿ ಒಂದು ಮ್ಯಾಚಲ್ಲೂ ರೈಡಿಂಗ್ ಪಾಯಿಂಟ್ಸ್ಗಳು ಹೆಚ್ಚಾಗ್ತಾರೆ, ಆದರೂ ಕೂಡ ಒಂದು ಹತ್ತರ ಒಳಗೆ ಮೇನ್ ಹಾಕೊಂಡು ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಹತ್ತಾದರೂ ಹೆಚ್ಚಿನದಾಗಿ ಗಳಿಸ್ರೆ. ಬೇರೆಯವರು ಅವರು ಇವರು ಅಂತ ಹೇಳಿದ್ರು ಕೂಡ ಇವರಿಬ್ಬರ ಕಾರ್ನರ್ಸ್ ಒಂದೇ ಅಲ್ಲ, ಅದೇ ಹೇಳಿದ್ನಲ್ಲ ಸಂಜಯ್ ಅವರು ಅಥವಾ ಅವ್ರ ಜಾಗದಲ್ಲಿ ಧೀರಜ್ ಅವ್ರ ಜಾಗದಲ್ಲಿ ಯಾರಾದರೂ ಒಬ್ಬರು ಬಂದರೂ ಕೂಡ ಅವರಾದರೂ ಹೆಚ್ಚಿನದಾಗಿ ಪರ್ಫಾರ್ಮೆನ್ಸ್ ಮಾಡಲೇಬೇಕು. ನನ್ನ ಪ್ರಕಾರ ಧೀರಜ್ ಅವ್ರನ್ನಂತೂ ಕಿತ್ತ ಹಾಕಲೇಬೇಕು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ನೋಡ್ತಾ ಇರೋ ಮಟ್ಟಿಗೆ ಆಕಾಶ್ ಶಿಂದೆ ಅವರು, ಅದೇ ರೀತಿ ಆಶೀಶ್ ಮಲ್ಲಿಕ್ ಅವರು. ಎಸ್, ಇವರು ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರಂತೂ ಸಾಲಿಡ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಅದೇ ರೀತಿಯಾಗಿ ಹೈಟ್ ಅಡ್ವಾಂಟೇಜ್ ಇರುವಂಥ ಗಣೇಶ್ ಬಿ ಅವರು ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನಲ್ಲಿ ಹೆಚ್ಚಿನದಾಗಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಅಥವಾ ಅಲ್ರಿಜಾ ಮಿರ್ಜಾಯಿ ಅವರು, ಹೌದು, ಹೆಚ್ಚಿನದಾಗಿ ಅವರೇ ಬರುವಂಥ ಸಾಧ್ಯತೆ ಇದೆ. ಸತ್ಯಪ್ಪ ಮಟ್ಟಿ ಅವರು ಮೇನ್ ಹಾಕೊಂಡು ಧೀರಜ್ ಅವ್ರ ಜಾಗದಲ್ಲಿ ಬರುವಂಥ ಸಾಧ್ಯತೆ, ಗಣೇಶ್ ಬಿ ಅವರು ಬರಲ್ಲ. ಆಲ್ರೌಂಡರ್ಸ್ಗಳನ್ನೇ ಹೆಚ್ಚಿನದಾಗಿ ಹೋಗುವಂಥ ಸಾಧ್ಯತೆ. ಅವರು ಹೋದ ಮ್ಯಾಚಲ್ಲಿ ಸೂಪರ್ ಟೆನ್ ಮಾಡಿರೋದ್ರಿಂದ ಅವ್ರ ಕಡೆ ಹೆಚ್ಚಿನದಾಗಿ ಬೆಂಗಳೂರು ಬುಲ್ಸ್ ಒಲವನ್ನು ತೋರ್ಸತ್ತೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಮತ್ತೇನು ಚೇಂಜಸ್ ಆಗಲ್ಲ. ಆಕಾಶ್ ಶಿಂದೆ ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು, ಅದೇ ರೀತಿಯಾಗಿ ಇರಾನಿ ಆಟಗಾರ ಆಗಿರುವಂಥ ಅಲ್ರಿಜಾ ಮಿರ್ಜಾಯಿ ಅವರು ನನ್ನ ಪ್ರಕಾರ ಚಾನ್ಸಸ್ ಆಗುತ್ತೆ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಕಾರ್ನರ್ಸ್ ಅಂತೂ ಆಯಿತು, ಕವರಲ್ಲಿ ಮೇನ್ ಹಾಕೊಂಡು ಇಂಟೆನ್ಷನ್ ಆಗಿ ಇರುತ್ತೆ. ಸಂಜಯ್ ಅವ್ರಿಗೆ ಯಾರು ಸಾಥ್ ಕೊಡ್ತಾರೆ ಅನ್ನೋದು ಮೇನ್ ಹಾಕೊಂಡು ಇರುತ್ತೆ ನಮ್ಮ ಬುಲ್ಸಲ್ಲಿ ಅಂತಲೇ ಹೇಳ್ಬೋದಾಗಿದೆ. ನೋಡುವ, ಗೊತ್ತಾಗತ್ತೆ ನಾಳೆ ಮ್ಯಾಚ್ ಸ್ಟಾರ್ಟಿಂಗ್ ಸೆವೆನಲ್ಲಿ. ನನ್ನ ಪ್ರಕಾರ ನಾನಂತೂ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೇನೆ. ಮೇನ್ ಹಾಕೊಂಡು ವಿನ್ ಆಗಬೇಕಲ್ಲ. ಹೋದ ಸೀಸನ್ ತರುವ ಏನಾದರೂ ಉಡೇಸ್ಕೊಳ್ಳೋ ಥರ ಇದ್ರೆ ಯಾಕೆ ಈ ಬಾರಿ ಈ ರೀತಿ ಟೀಮ್ನ ಬಿಲ್ಡ್ ಮಾಡಬೇಕಾಯ್ತು ಅನ್ನೋ ಅನಿಸ್ತದೆ. ಹೋದ ಸೀಸನ್ಗಿಂತ ಏನಾದರೂ ಹೊಸದಾಗಿ ಮಾಡಲೇಬೇಕಲ್ಲ, ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟ ಸ್ಟಾರ್ಟಿಂಗ್ ಸೆವೆನ್ ಚೇಂಜಸ್ ಆಗಲೇಬೇಕು. ನೋಡೋ ಯಾವ ರೀತಿ ಮಾಡ್ತಾರೆ ಅಂತ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನಾಳೆ ನಡೀತಿರುವಂಥ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ತಿಳಿಸ್ಕೊಟ್ಟೆ. ನಿಮಗೆ ವಿಡಿಯೋ ಇಷ್ಟ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.